ಕಾರಣ ಏನು ಅಂತಂದ್ರೆ, ನಾವು ಚುನಾವಣೆ ಸಂದರ್ಭದಲ್ಲಿ ನಾವು ಭಾಷಣ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಹೇಳಿದ್ರು, ನಮ್ಮ ಅಭ್ಯರ್ಥಿ ಪ್ರಧಾನಮಂತ್ರಿ ಮಗ ಅಲ್ಲ, ಮುಖ್ಯಮಂತ್ರಿ ಮಗ ಅಲ್ಲ, ಒಬ್ಬ ಸಾಮಾನ್ಯ ಮಾಸ್ಟ್ರು ಮಗ, ಒಬ್ಬ ಸಾಮಾನ್ಯ ಶಿಕ್ಷಕರ ಮಗ. ಆದ್ರೆ ಅವರು ಈ ತಾಲೂಕನ್ನ ಅಭಿವೃದ್ಧಿ ಪಡಿಸಬೇಕು ಅಂತೇಳಿ ಅವ್ರದೇ ಆದಂತ ಆಲೋಚನೆಯನ್ನ ಇಟ್ಕೊಂಡು ನೀರಾವರಿ ವಿಚಾರ ಇರ್ಬೋದು, ಬೇರೆ ಬೇರೆ ವಿಚಾರಗಳಿರ್ಬೋದು, ಸರ್ವತೋಮುಖ ಅಭಿವೃದ್ಧಿಯ ವಿಚಾರ ಇರ್ಬೋದು, ಇವೆಲ್ಲವನ್ನ ಮಾಡ್ಲಿಕ್ಕೆ ಒಂದು ಅವಕಾಶವನ್ನ ಮಾಡಿಕೊಡಿ ನೀವು ಅಂತ ಹೇಳಿದಂತ ಸಂದರ್ಭದಲ್ಲಿ ಬಹಳ ಈ ರಾಜ್ಯದಲ್ಲಿ ಎಲ್ಲರ ಗಮನ ಕೂಡ ಇಲ್ಲೇ ಕೇಂದ್ರೀಕೃತವಾಗಿತ್ತು. ಈ ರಾಜ್ಯದಲ್ಲಿ ಒಂದೇ ಅಲ್ಲ, ದೇಶದಲ್ಲಿ. ಯಾಕಂದ್ರೆ ನೀವು ಅವ್ರನ್ನ ಕೇಂದ್ರದಲ್ಲಿ ಮಂತ್ರಿ ಮಾಡ್ಲಿಕ್ಕೆ ಕಳ್ಸ್ಬಿಟ್ರಿ, ನೀವು ಕೇಂದ್ರದಲ್ಲಿ ಮಂತ್ರಿ ಮಾಡಿ ಕಳ್ಸ್ಬಿಟ್ರಿ, ದೇಶದವರೆಲ್ಲ ನೋಡ್ತಾ ಇರಿ ಚುನಾವಣೆನ, ಏನಾಗ್ಬೋದು ಈ ಚುನಾವಣೆ ಅಂತ ಹೇಳಿ. ಈ ಚುನಾವಣೆಯನ್ನ ಪ್ರತಿಷ್ಠೆಯಾಗಿ ತೆಗೆದುಕೊಂಡು ನಮ್ಮ ಚನ್ನಪಟ್ಟಣದ ಕಾಂಗ್ರೆಸ್ಸಿನ ಕಾರ್ಯಕರ್ತರು, ಯೋಗೀಶ್ ಅವರ ಅಭಿಮಾನಿಗಳು ಮತ್ತೆ ನೀವೆಲ್ಲ ಸಾರ್ವಜನಿಕರೆಲ್ಲ ಸೇರಿ ಇವತ್ತು ನಮ್ಮ ಪಕ್ಷದ ಮರ್ಯಾದೆಯನ್ನ, Dk Shivakumar ಅವರ ಗೌರವವನ್ನ ಈ ರಾಜ್ಯದಲ್ಲಿ Dk Shivakumar ಅವರಿಗೆ ಶಕ್ತಿ ಬರ್ತಕ್ಕಂಥ ರೀತಿ ತಾವೆಲ್ಲ ಸೇವೆ ಮಾಡಿ ತಾವೆಲ್ಲರೂ ಕೂಡ ಈ ಚುನಾವಣೆಯನ್ನ ಗೆಲ್ಲಿಸ್ಕೊಟ್ಟಿದ್ದೀರಾ. ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ನಾನು ಈ ಸಂದರ್ಭದಲ್ಲಿ ಕೃತಜ್ಞತೆಯನ್ನ ಸಲ್ಲಿಸ್ ಸಲ್ಲಿಸ್ತಾ ಇದ್ದೇನೆ. ಇನ್ನೊಂದು ವಿಚಾರ ಏನಿತ್ತು ಅಂತಂದ್ರೆ, ಇವತ್ತು ಮುಖ್ಯಮಂತ್ರಿಗಳು ಬರ್ತಾರೆ, ಇನ್ನೊಂದಷ್ಟು ಅಭಿವೃದ್ಧಿ ಕಾರ್ಯಗಳನ್ನ ಇಲ್ಲಿ ಮಾಡಬೇಕು ಅಂತೇಳಿ. ಇದಕ್ಕೆ ಮುಂಚೆ ಸನ್ಮಾನ್ಯ Dk Shivakumar ಅವರು, ನಾವು ಎಂಪಿ ಚುನಾವಣೆ ಆದ ನಂತರ ನಿರಂತರವಾಗಿ ಪ್ರತಿ ಗ್ರಾಮಗಳಿಗೂ ಹೋಗಿ, ಪ್ರತಿ ಊರುಗಳಿಗೂ ಹೋಗಿ ನಿಮ್ ಭಾಗದಲ್ಲಿ ಏನಾಗಬೇಕು, ಇವತ್ತು ನಮ್ಮ ಸರ್ಕಾರ ಇದೆ, ನಾನು ಮುಖ್ಯ ಉಪಮುಖ್ಯಮಂತ್ರಿ ಆಗಿದ್ದೇನೆ, ನಿಮ್ಮ ಕಷ್ಟ ಸುಖಗಳು ಏನ್ ಹೇಳಿ ಅಂತ ಕೇಳಿ ಸುಮಾರು ಐನೂರು ಕೋಟಿ ಯೋಜನೆಗಳಿಗೆ ಚಾಲನೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಐನೂರು ಕೋಟಿ ಯೋಜನೆಗಳಿಗೆ ಚಾಲನೆಯನ್ನ ಕೊಟ್ಟು ಇವತ್ತು ಐನೂರು ಕೋಟಿ ಯೋಜನೆ ಈಗಾಗಲೇ ಚಾಲ್ತಿಯಲ್ಲಿದೆ. ಇದ್ರ ಜೊತೆನಲ್ಲಿ ನಮ್ಮ ಯೋಗೀಶಣ್ಣ ಸಿಎಂ ಬಂದ್ರೆ ಇನ್ನೊಂದಷ್ಟು ಕಿತ್ಕೊಳ್ಳೋಣ ಅಂತ ಕಾಯ್ತಾ ಇದ್ದ ಪಾಪ, ಸ್ವಲ್ಪ ಯೋಗೀಶಣ್ಣಗೆ ಒಂಚೂರು ನಿರಾಸೆ ಆಗದೆ. ಆ ಏನ್ ಯೋಗೀಶಣ್ಣ, ರೇ ಯೋಗೀಶಣ್ಣ ಅವರೇ, ಸ್ವಲ್ಪ ನಿರಾಸೆ ಆಗದೆ, ಮುಖ್ಯಮಂತ್ರಿಗಳು ಬಂದ್ರೆ ಇನ್ನೊಂದಷ್ಟು ಹಾಕ್ಬೋದು ಅಂತ. ಏನ್ ತೊಂದರೆ ಇಲ್ಲ, ಬಡ್ಜೆಟ್ ನಂತರ ಮುಖ್ಯಮಂತ್ರಿಗಳನ್ನ ಪುನಃ ಕರ್ಕೊಂಬರ್ತಕ್ಕಂಥ ಕೆಲಸ ಮಾಡೋಣ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳಿಗಿನ್ನ ಹೆಚ್ಚಿನದಾಗಿ ನಮ್ಮ ಲೋಕಸಭಾ ಸದಸ್ಯರು ಈ ಜಿಲ್ಲೆಯ ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದಾರೆ. ನಮಗೆ ಲೋಕಸಭಾ ಸದಸ್ಯರು ಅನ್ನೋದೇ ಬರ್ತದೆ, ಮಾಜಿ ಲೋಕಸಭಾ ಸದಸ್ಯರಲ್ಲ ನಮ್ಗೆ ಅವರು, ನಮಗೆ ಲೋಕಸಭಾ ಸದಸ್ಯರೇ ಅವರು. Dk suresh ಅವರು, ಅವ್ರು ಸೋತಿದ್ರು ಕೂಡ ಈ ಜಿಲ್ಲೆಯ ಜವಾಬ್ದಾರಿಯನ್ನ, ಈ ಜಿಲ್ಲೆಯ ಆಗುಹೋಗುಗಳನ್ನ, ಈ ಜಿಲ್ಲೆಯಲ್ಲಿ ನೀರಾವರಿಯಿಂದ ಹಿಡಿದು ಎಲ್ಲ ವಿಚಾರಗಳಲ್ಲೂ ಕೂಡ ನೀರಾವರಿಯಿಂದ ಹಿಡಿದು ಎಲ್ಲ ವಿಚಾರಗಳಲ್ಲೂ ಕೂಡ ಜವಾಬ್ದಾರಿಯನ್ನ ನಮ್ಮ ಹಿಂದೆ ನಮ್ಮ ಬೆನ್ನಿಗೆ ನಿಂತು ನಮ್ಗಳನ್ನ ಯಾವ ರೀತಿ ಕೆಲಸ ಮಾಡಬೇಕು, ಯಾವ ರೀತಿ ಸಾರ್ವಜನಿಕ ಸೇವೆಯನ್ನ ಮಾಡಬೇಕು, ಯಾವ ರೀತಿ ಅಭಿವೃದ್ಧಿಯನ್ನ ಮಾಡಬೇಕು ಅಂತೇಳಿ ಅವಾಗವಾಗ ನಮ್ಮನ್ನ ಕರೆದು ನಮಗೆ ಪಾಠ ಹೇಳ್ತಾ ಇರ್ತಕ್ಕಂಥ ಸನ್ಮಾನ್ಯ Dk suresh ಅವರು ಇದ್ದಾರೆ. ಅದರಿಂದ ಹೆಚ್ಚಿನ ಅಭಿವೃದ್ಧಿ ಆಗ್ತದೆ. ಈ ಜಿಲ್ಲೆಯ ಜವಾಬ್ದಾರಿ ಇವತ್ತು Dk Shivakumar ಅವರು ಈ ಒಂದು ಜವಾಬ್ದಾರಿಯನ್ನ ನಮ್ಮ ಜಿಲ್ಲೆ ಅಂತಕ್ಕಂಥದ್ದು ನಾವು ಅದಕ್ಕೆ ಹೇಳ್ತಾ ಇದ್ದೋ, ನಮ್ ಜಿಲ್ಲೆ ಮಕ್ಳಿಗೆ ಓಟ್ ಹಾಕ್ರಪ್ಪ, ನಮ್ ಜಿಲ್ಲೆ ಮಕ್ಳಿಗೆ ಓಟ್ ಹಾಕ್ರಪ್ಪ ಅಂತೇಳಿ. ಆ ನಮ್ ಜಿಲ್ಲೆ ಮಕ್ಳಿಗೆ ಓಟ್ ಹಾಕಿದ್ರೆ ನೀವು ಈಗ ನಿಮ್ ಕೆಲಸ ನೀವು ಮಾಡಿದ್ರೆ ನಮ್ ಕೆಲಸ ನಾವು ಮಾಡ್ಬೇಕು. ಸುರೇಶ್ ಅಣ್ಣನು ಭಾಷಣ ಮಾಡ್ಬೇಕಾದ್ರೆ ಹೇಳಿದ್ರು, ನಮ್ ಜಿಲ್ಲೆಯವ್ರಿಗೆ ಓಟ್ ಹಾಕ್ರಪ್ಪ ನೀವು, ನಮ್ ಜಿಲ್ಲೆಯವ್ರನ್ನ ಬೆಳೆಸಿ, ನೀವೆಲ್ಲ ನಮ್ಮನ್ನೆಲ್ಲ ಕಾಪಾಡಿದೀರಾ, ನಮ್ಮ ಮರ್ಯಾದೆಯನ್ನ ಉಳಿಸಿದ್ದೀರಾ, ರಾಷ್ಟ್ರ ಮಟ್ಟದಲ್ಲಿ ರಾಜ್ಯ ಮಟ್ಟದಲ್ಲಿ ನಮ್ಮ ಗೌರವವನ್ನು ನೀವೆಲ್ಲ ಕೂಡ ಉಳಿಸಿದ್ದೀರಾ. ನೀವೆಲ್ಲ ಉಳಿಸಿರೋದ್ರಿಂದ ಇವಾಗ ನಿಮ್ಮ ಋಣವನ್ನ ತೀರಿಸ್ತಕ್ಕಂಥ ಕಾಲ ಬಂದಿದೆ. ಆ ಕೆಲಸವನ್ನ ಖಂಡಿತ ಸನ್ಮಾನ್ಯ Dk Shivakumar ಅವರು, ಸುರೇಶ್ ಅವರು, ಅವರ ಜೊತೆಯಲ್ಲಿ ನಾವೆಲ್ಲರೂ ಸೇರಿ ಈ ಈ ಜಿಲ್ಲೆಯ ಋಣವನ್ನ ತೀರಿಸ್ತಕ್ಕಂಥ, ಈ ಜಿಲ್ಲೆಯ ಅಭಿವೃದ್ಧಿಯನ್ನ ನಾಗಾಲೋಟದಲ್ಲಿ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸವನ್ನ ಖಂಡಿತ ಪ್ರಾಮಾಣಿಕವಾಗಿ ನಿಮ್ಗೇನು ನಾವು ವಾಗ್ದಾನವನ್ನ ಕೊಟ್ಟಿದ್ದೋ ಆ ರೀತಿ ಮಾಡೇ ತೀರ್ತೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ, ಇನ್ನ ಶಾಸಕರು, ನಿಮ್ ಶಾಸಕರು ಬಹಳ ಸ್ಪೀಡ್ ಆಗ್ಬಿಟ್ಟವ್ರೆ. ನೋಡ್ದೆ ಕಣ್ವಾದಲ್ಲಿ ಬೋಟಲ್ಲಿ ಬೇರೆ ಹೋಯ್ತಿದ್ರು. ಆ ಏನ ಯೂಟ್ಯೂಬಲ್ಲೆಲ್ಲ ಬರೀ ಶಾಸಕರದ ಬೋಟಲ್ಲಿ ಬೇರೆ ಕೂತ್ಕೊಂಡು ನೀರಿನಲ್ಲಿ ಆ ಇರ್ಲಿ, ಒಳ್ಳೆ ಕೆಲಸ ಮಾಡ್ತಾವ್ರೆ. ನನಗೆ ಅವ್ರು ನೋಡಿದ್ರೆ ಒಂದ್ಸರಿ ಅನುಮಾನ ಬರ್ತದೆ, ಇವ್ರೇನು ಹೊಸ ಶಾಸಕರು ಹಳೆ ಶಾಸಕರು ಅಂತೇಳಿ. ಆ ರೀತಿ ಹೊಸ ಶಾಸಕರುಗಳ ರೀತಿನಲ್ಲಿ ಇವತ್ತು ಎಲ್ಲ ವಿಚಾರಗಳಲ್ಲೂ ಕೂಡ ಎಲ್ಲ ಭಾಗದಲ್ಲೂ ಕೂಡ ಓಡಾಡಿ ಏನೇನು ಆಗ್ಬೇಕು ಅವ್ರಿಗೆ ಈ ತಾಲೂಕಿನ ನೀಲಿ ನಕ್ಷೆ ಗೊತ್ತು, ಎಲ್ಲಿ ಸಮಸ್ಯೆ ಆಗೈತೆ, ಬಸ್ ಸ್ಟ್ಯಾಂಡ್ ಸಮಸ್ಯೆ ಆಗೈತೆ, ಬಸ್ ಸ್ಟ್ಯಾಂಡ್ ಸರಿ ಇಲ್ಲ, ಊರುಗಳ ಕೆರೆ ನೀರು ತುಂಬ್ತಾ ಇಲ್ಲ, ರಸ್ತೆಗಳಾಗಿಲ್ಲ, ಎಲ್ಲ ವಿಚಾರಗಳು ಕೂಡ ಮಂದಟ್ ಮಾಡ್ಕೊಂಡಿರ್ತಕ್ಕಂಥದ್ದು. ಪ್ರತಿನಿತ್ಯ ಕ್ಷೇತ್ರಕ್ಕೆ ಬರ್ತಕ್ಕಂಥವ್ರು ಶಾಸಕರು, ಅವರೇಂದು ಬೇರೆ ಹಳೆ ಮುಖಂಡರುಗಳ ತರ ಯಾವಾಗಲೂ ಮೂರು ತಿಂಗಳಿಗೋ ಆರು ತಿಂಗಳಿಗೋ ಬಂದು ಗುದ್ಲಿ ಪೂಜೆ ಮಾಡಿ ಹೋಗ್ತಕ್ಕಂಥವ್ರಲ್ಲ. ಪ್ರತಿನಿತ್ಯ ಜನಗಳ ಒಡನಾಟ ಇಟ್ಕೊಂಡು ಅವರು ಜನಸೇವೆಯನ್ನ ಮಾಡಬೇಕು ಅಂತ ಹೇಳಿ ಸಮಸ್ಯೆಗಳನ್ನ ಸಂಪೂರ್ಣವಾಗಿ ಅರ್ಥ ಮಾಡ್ಕೊಂಡಿರ್ತಕ್ಕಂಥದ್ದು. ಅವ್ರ ತಲೆಯಲ್ಲಿ ಚನ್ನಪಟ್ಟಣದಲ್ಲಿ ಯಾವ ಸಮಸ್ಯೆ ಇದೆ, ಯಾವ ರೀತಿ ಕೆಲಸ ಮಾಡಬೇಕು ಅಂತಿದೆ, ಆ ಯಾವ ರೀತಿ ಯಾವ ಅನುದಾನವನ್ನ ಯಾವ ರೀತಿ ತರಬೇಕು ಅಂತ ಹೇಳಿ. ಅದಕ್ಕೆ ಪ್ರಮುಖವಾದಂತ ಕಾರಣ ಏನ್ ಗೊತ್ತಾ ನಿಮ್ಗೆ? ಆನೆ ಅವಳಿ. ಈಗಾಗಲೇ ಅವ್ರು ಶಾಸಕರಾದ ತಕ್ಷಣನೇ ಸನ್ಮಾನ್ಯ ಅರಣ್ಯ ಸಚಿವರನ್ನ ಕರ್ಕೊಂಬಂದು ಯಾವ ರೀತಿ ತಡೆ ಹಾಕ್ಬೇಕು ಅಂತೇಳಿ Dk suresh ಅವರು ಒಂದು ನೀಲಿ ನಕ್ಷೆಯನ್ನು ತಯಾರು ಮಾಡಿದ್ರ ಹಿಂದೆ ಇದು ಚನ್ನಪಟ್ಟಣ, ಕನಕಪುರ ಎಲ್ಲ ಭಾಗದಲ್ಲೂ ಕೂಡ ಈ ಕಾಡಿನಿಂದ ಆನೆ ಬರ್ತಕ್ಕಂಥದ್ದನ್ನ ಯಾವ ರೀತಿ ತಡಿಬೇಕು, ಯಾವ ರೀತಿ ಸಂಘರ್ಷವನ್ನ ತಪ್ಪಿಸ್ಬೇಕು ಅಂತ ಆಲೋಚನೆ ಏನಿತ್ತು ಅದನ್ನ ಈಗ ಸಂಪೂರ್ಣವಾಗಿ ಅನುಷ್ಠಾನ ಮಾಡ್ತಕ್ಕಂಥ ಜವಾಬ್ದಾರಿನ ತೆಗೆದುಕೊಂಡಿದ್ದಾರೆ.